ಭಾರಿ ಸ್ಟ್ರಾಂಗ್ ಇದ್ದಾನೆ.
ಹಾಗ ಕ್ಯಾಂಪಲ್ಲಿ ಯಾವ್ದು ನಿಲ್ಲಲ್ಲ.
ಹೌದಾ?
ವೀಕ್ಷಕರೇ ನಮಸ್ಕಾರ. The future Kannada ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಿತ್ರರೇ, ನಾವು ಕುಮ್ಕಿ ಆನೆಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಅವು ನಡೆಸುವ ಕಾರ್ಯಾಚರಣೆಯ ನಿಜವಾದ ಕ್ಷಣಗಳನ್ನು ಕಣ್ಣೆದುರು ಕಂಡಾಗ ಆ ದೈತ್ಯ ಗಜಗಳನ್ನು ಮುಖಾಮುಖಿಯಾಗಿ ನೋಡುವ ಹಂಬಲ ನಮ್ಮಲ್ಲಿತ್ತು. ಆದ್ದರಿಂದ ನಮ್ಮ ಈ ಪಯಣ ದುಬಾರೆ ಕ್ಯಾಂಪ್ನತ್ತ.
ಎಲ್ಲಿ ಅಣ್ಣ ಕಾರ್ಯಾಚರಣೆ ಅದು?
ಇಲ್ಲಿ ಸರ್ಗೂರು, ಅಲ್ಲಿ ಹುಲಿ ಹುಲಿ
ಸರ್ಗೂರು. ಹಾಂ, ಹುಲಿದಂಡ ಇವರು ಹೋಗ್ತಿದ್ದಾರೆ ಪ್ರಶಾಂತ.
ಅಂತ ಇವೆಲ್ಲ ಹೋಗ್ತದೆ.
4 ಜನ.
1993 ಸೋಮವಾರಪೇಟೆಯ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಪ್ರಶಾಂತನನ್ನು ಸೆರೆ ಹಿಡಿಯಲಾಯಿತು. ಬರೋಬ್ಬರಿ 5110 ತೂಕದ ದೈತ್ಯವಾದ ಶರೀರ, ಲಕ್ಷಣವಾದ ಮುಖ, ಕಣ್ಣುಗಳಲ್ಲಿ ಕಂಡುಬರುವ ಒಂದು ನಿಶ್ಚಲ ಶಕ್ತಿ, ಇದೇ ಪ್ರಶಾಂತನ ಗುರುತು. ಮೊದಲು ಸಫಾರಿಗಳಲ್ಲಿ ಬಳಸುತ್ತಿದ್ದ ಆನೆಯನ್ನು ಮುಂದೊಂದು ದಿನ ದುಬಾರೆಯಿಂದ ಕಾರ್ಯಾಚರಣೆಗೆಂದು ಬಳಸಲಾಯಿತು. ಮಾವುತ ಚೆನ್ನಪ್ಪ, ಕಾವಾಡಿ ಚಂದ್ರು ಈ ಇಬ್ಬರ ನಂಬಿಕೆಯ ಮೇಲೆ ಪ್ರಶಾಂತ ನಿಂತಿದ್ದಾನೆ. ಸುಂದರವಾದ ದಂತಗಳು, ಶಾಂತ ಸ್ವಭಾವ, ಆದರೆ ಕಾರ್ಯಾಚರಣೆಯ ಹೊತ್ತಿನಲ್ಲಿ ಕಾಡೇ ನಡುಗಿಸುವಂತಹ ಗರ್ಜನೆ ಇವನದು. ಅನೇಕ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿ ನಿಂತಿರುವ ಈ ಗಜ ಯಸಳೂರು ಕಾರ್ಯಾಚರಣೆಯ ವೇಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ನಿರ್ಲಕ್ಷ್ಯದಿಂದ ಪ್ರಶಾಂತನಿಗೆ ಡಾಟ್ ಆಯಿತು. ಒಂದು ವೇಳೆ ಡಾಟ್ ಆಗದೆ ಹೋಗಿದ್ದರೆ ಇವತ್ತಿಗೆ ನಮ್ಮೆಲ್ಲರ ಮಧ್ಯೆ ನಮ್ಮ ಅರ್ಜುನ ಬದುಕುಳಿಯುತ್ತಿದ್ದ. ಇತ್ತೀಚೆಗೆ ಕೆರೆಕಟ್ಟೆಯಲ್ಲಿ ನಡೆದ ಕಾಡಾನೆ ಕಾರ್ಯಾಚರಣೆಯಲ್ಲಿಯೂ ಕೂಡ ಮುಂಚೂಣಿಯಲ್ಲಿ ನಿಂತು ಮತ್ತೊಮ್ಮೆ ತಾನು ದುಬಾರೆಯ ಕ್ಯಾಪ್ಟನ್ ಎನ್ನುವ ಪದಕ್ಕೆ ಯೋಗ್ಯನೆಂದು ಸಾಬೀತು ಮಾಡಿದ. ದಸರಾ ಅಂಬಾರಿಯ ಮಾರ್ಗದಲ್ಲಿ 15 ಬಾರಿ ಹೆಜ್ಜೆ ಹಾಕಿದ ಇವನು ಅಭಿಮನ್ಯುವಿನ ನಂತರ ಅಂಬಾರಿ ಹೊರುವ ಗಜವೆಂದು ಎಲ್ಲರ ಮನಸ್ಸಿನಲ್ಲಿ ನೆಲೆಸಿದ್ದಾನೆ. 2013-14ರಲ್ಲಿ ಹಾಸನದ ಯಸಳೂರು ಕಾಡಿನಲ್ಲಿ ಬಂಧಿಸಲ್ಪಟ್ಟ ಈ ದೈತ್ಯ ಇಂದು ದುಬಾರೆಯ ಗೌರವದ ಸಂಕೇತ. ಹುಲಿ ಕಾರ್ಯಾಚರಣೆಗಳಿಂದ ಹಿಡಿದು ದಸರಾದ ಅಂಬಾರಿ ತಾಲೀಮುವರೆಗೆ ಎಲ್ಲಿ ಕರೆದರೂ dananjaya ಅಲ್ಲಿಗೆ ಸಿದ್ಧನಾದ. ಬರೋಬ್ಬರಿ 5310 ತೂಕದ ಪರ್ವತದಂತಹ ದೇಹ, ಮಾವುತ ಭಾಸ್ಕರನ ಕೈಯಲ್ಲೇ ಈ ಗಜದ ಮಹಿಮೆ ಮತ್ತಷ್ಟು ಹೊಳಪುಗೊಂಡಿದೆ. ಕಾವಾಡಿ ರಾಜಣ್ಣನ ಕಾಳಜಿಯಲ್ಲೇ ಈತನ ಗಂಭೀರತೆ ದಿನೇ ದಿನೇ ಹೆಚ್ಚುತ್ತಿದೆ. 2018ರಿಂದ ದಸರಾದಲ್ಲಿ ಪಾಲ್ಗೊಂಡ ಈ dananjaya ಪಟ್ಟದ ಆನೆಯಾಗಿ ಹೊಳಪಿಸಿದ್ದಾನೆ. 2024ರಲ್ಲಿ ನಿಶಾನೆ ಆನೆಯಾಗಿ ಎಲ್ಲರ ಮೆಚ್ಚುಗೆ ಗಳಿಸಿದ್ದಾನೆ.
gopi ಇವನು ಹೋಗ್ತಾನೆ ಕಾರ್ಯಾಚರಣೆಗೆಲ್ಲ. ದಸರಕ್ಕೆ ಹೋಗಿದ್ದಲ್ಲ ಈ ಸರಿ? ದಸರಕ್ಕೆ ಹೋಗಿದ್ದಲ್ಲ.
ವರ್ಷ ಇಡೀ ಹೋಯ್ತಾನೆ.
ನೌಫಾದಾನೆಯಾಗಿ ನಿಂತಿದ್ದ ಇವನು ಮತ್ತೆ dananjayana ಏಕಲವ್ಯನ.
ಏಕಲವ್ಯ, dananjaya, ಪ್ರಶಾಂತು
ಇವತ್ತು ಹುಲಿ ಕಾರ್ಯಾಚರಣೆ ಇವನು ಹೋಗ್ತಾನ? ಇವತ್ತೇನಿದೆ ಅಂತ?
ಇವನ್ನ ಎಲ್ಲಿಗೆ ಹಾಕೋದಿಲ್ಲ ಅಣ್ಣ.
ಹಾ,
ಮದ ಬರೋಕೆ ಒಂದೊಂದು ವಾರ ಇರೋದಷ್ಟೇ.
ಹೌದಾ?
ಯಾವ ಟೈಮಲ್ಲಿ ಬರ್ತದೆ ನಮಗೇನು ಗೊತ್ತು, ಹಿಡಿಯೋಕೆ ಹಾಕಿಲ್ಲ ಅಣ್ಣ.
ಅಲ್ಲ,
ಬಾಕಿದು ನಿಲ್ಸ್ಬೋದು, ಇವನ್ನ ಹಾಕಿಲ್ಲ.
ಹೌದಾ?
ಭಾಳ ಡೇಂಜರು,
ಭಾರಿ ಟೆರರ್ ಮಾತ್ರ.
ನಮಗೆ ಹೊಡಿತಾನೆ.
ಹೌದಾ?
ಹತ್ರ ಹೋಗೋಕೆ ಹಾಕಿಲ್ಲ ಅಣ್ಣ.
gopi ಭಾರಿ ಸ್ಟ್ರಾಂಗ್ ಇದ್ದಾನೆ.
ರಾಂಗ್ ಕ್ಯಾಂಪಲ್ಲಿ ಯಾವ್ದು ನಿಲ್ಲಲ್ಲ.
ಹೌದಾ? ಅವನು ನಂಜುಂಡನ ಸ್ವಲ್ಪ ಅದೇ ರೀತಿ ಅಂತ. ಹೌದಾ?
ಮಂಜುಣ ಅಂದ್ರೆ ಅಲ್ಲಿ ಆರಂಗಿ
ಅಲ್ಲ, ಇಲ್ಲೊಬ್ಬ ಒಂದು ಕೊಂಬುದಿದ್ದಲ್ಲ.
ಅದಲ್ಲ, ತೀರಾ ಆರಂಗಿ
ಹಾ, ಅವರಲ್ಲಿ ಸ್ಟ್ರಾಂಗೆಸ್ಟ್ ಆನೆ ಅಂದ್ರೆ ಯಾರು?
ರಾಂಗ್ ಇಬ್ಬರಲ್ಲಿದ್ದಾರೆ, ಇಂದ್ರ, ಸುಗ್ರೀವ,
ಹ್ಮ್, ಯಾರೆಲ್ಲ ಮೈನ್? ಹಾ, ಇಂದ್ರ ಎಲ್ಲಿದ್ದಾನೆ?
ಹುಲಿ.
gopi ಯನ್ನು ಸುಮಾರು 1993ರಲ್ಲಿ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು. ತುಂಬ ಶಾಂತ ಸ್ವಭಾವನಾದ gopi ಕಳೆದ ದಶಕದಿಂದ ನಾಡಹಬ್ಬ ದಸರಾದಲ್ಲಿ ನಿರಂತರವಾಗಿ ಭಾಗವಹಿಸಿದ್ದಾನೆ. ಪಟ್ಟದ ಆನೆಯಾಗಿ ಜವಾಬ್ದಾರಿಯನ್ನು ವಹಿಸಿದ್ದಾನೆ. ಕಳೆದ ಕೆಲವು ವರ್ಷಗಳಿಂದ ನೌಫಾತ್ ಆನೆಯಾಗಿ ಮೈಸೂರಿನ ಬೀದಿಯಲ್ಲಿ ಹೆಜ್ಜೆ ಹಾಕಿದ್ದಾನೆ. ಕ್ರಾಲ್ ನಿರ್ಮಾಣದಲ್ಲಿ ಅಪಾರ ಅನುಭವ ಹೊಂದಿರುವ ಈ ಆನೆ ದುಬಾರೆ ಸಾಕಾನೆ ಶಿಬಿರದ ಪ್ರಮುಖ ಸದಸ್ಯ.
ಈ ಕಡೆ ಬನ್ನಿ ಅಣ್ಣ ನೀವು.
ಏ ಈ ಕಡೆ ಬಾರ ನೀನ್, ಈ ಕಡೆ ಬಾ. ಏ ಬಾ ಬಾ.
babruvahana ಅಲಿಯಾಸ್ karadi. ಕಾಡಿನಲ್ಲಿ ನೋಡೋಕೆ ಕರಿ ಬಂಡೆಯ ರೀತಿ ಕಾಣೋದ್ರಿಂದ ಈತನಿಗೆ karadi ಎಂದು ಹೆಸರಿಡಲಾಯಿತು. ಕಡೆಗರ್ಜಿಯಲ್ಲಿ ಒಂದೇ ದಿನ ಒಂದೇ ಸ್ಥಳದಲ್ಲಿ ಇಬ್ಬರನ್ನು ಹೊಡೆದು ಹಾಕಿದ ಭಯಾನಕ ದೈತ್ಯ. ಈತನನ್ನು 2024ರ ಏಪ್ರಿಲ್ನಲ್ಲಿ ಬೇಲೂರು ತಾಲೂಕಿನ ಕಾಫಿ ತೋಟದಿಂದ ಅಭಿಮನ್ಯುವಿನ ಸಹಾಯದೊಂದಿಗೆ ಸೆರೆ ಹಿಡಿಯಲಾಯಿತು. ಈಗ ಕ್ರಾಲ್ನಿಂದ ಹೊರಬಂದು ತರಬೇತಿಯ ಹಂತದಲ್ಲಿ ಮುಂದುವರಿಯುತ್ತಿದ್ದಾನೆ. ಆದರೆ ಇತ್ತೀಚೆಗೆ ತರಬೇತಿಯಲ್ಲಿದ್ದಾಗ ಕೋಪಗೊಂಡು ಸುತ್ತಮುತ್ತಲಿನವರನ್ನೇ ಬೆಚ್ಚಿ ಬೀಳಿಸಿದ್ದಾನೆ. ಆದರೆ ತರಬೇತಿದಾರರ ಸಹನೆಯಿಂದ ನಿಧಾನವಾಗಿ ಶಾಂತನಾದ ಈ ನಮ್ಮ babruvahana ಮುಂದಿನ ದಿನಗಳಲ್ಲಿ ದುಬಾರೆ ಕ್ಯಾಂಪ್ನ ಮತ್ತೊಂದು ಶಕ್ತಿಯಾಗುವ ನಿರೀಕ್ಷೆ ಇವನ ಮೇಲಿದೆ. ಮಿತ್ರರೇ, ಆನೆಗಳನ್ನು ಪಳಗಿಸುವುದು ಹಿಂಸೆಯಲ್ಲ, ಅದು ತರಬೇತಿಯ ರೂಪ. ಏಕೆಂದರೆ ಇಂದಿನ ತರಬೇತಿಯೇ ಆನೆಯ ನಾಳೆಯ ಭವಿಷ್ಯವನ್ನು ರೂಪಿಸುವ ಮಾರ್ಗವಾಗಿದೆ. ನಮಸ್ಕಾರ. ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.